Blue Light ಅಂದರೆ ಏನು? ಕಂಪ್ಯೂಟರ್ ನೋಡಿದ್ರೆ ಎಲ್ಲರೂ ಹೇಳ್ತಾರೆ, ಓ ಕಂಪ್ಯೂಟರ್ ನೋಡ್ಬಿಡಿ ಸ್ಕಿನ್ ಹಾಳಾಗುತ್ತೆ. ಫೋನ್ ನೋಡಿದ್ರು ಹೇಳ್ತಾರೆ ಫೋನ್ ನೋಡ್ಬಿಡಿ ಸ್ಕಿನ್ ಹಾಳಾಗುತ್ತೆ. So what is this? ಅದಕ್ಕೆ ನಾವು ಹೇಳ್ತೀವಿ Blue Light ಅಂತ. So blue light visible light ಥರಾನೇ ಅದು, ಅಂದರೆ ಲೈಟ್ ಇಲ್ಲಿದೆಯಲ್ವ ಆ ಥರಾನೇ, ಆದರೆ ಅದಕ್ಕೆ ಎನರ್ಜಿ ಸ್ವಲ್ಪ ಹೈ ಇದೆ. ಸೊ ನಾವು ಹೇಗೆ ಸನ್ನಿಂದ ಪ್ರೊಟೆಕ್ಟ್ ಮಾಡೋಕ್ಕೆ ಸನ್ ಸ್ಕ್ರೀನ್ ಉಪಯೋಗಿಸ್ತೀವಿ ಅಲ್ವಾ, ಯಾಕಂದರೆ ನಾವು ಹೇಳ್ತೀವಿ UVA UVB race ಇರುತ್ತೆ ಅದರಲ್ಲಿ ಅಂತ. ಸೊ ನಿಮ್ಮ ಸ್ಕಿನ್ನಿಗೆ ಏಜಿಂಗ್ ಜಾಸ್ತಿ ಮಾಡುತ್ತೆ, ಯಾಕಂದರೆ ಕೊಲಾಜಿನ್ ಎಲಾಸ್ಟಿನ್ ಡ್ಯಾಮೇಜ್ ಮಾಡುತ್ತೆ, ಪಿಗ್ಮೆಂಟೇಷನ್ ಮಾಡುತ್ತೆ, ಯಾಕಂದರೆ ಮೆಲಾನಿನ್ ಅಂತ ಒಂದು ಪಿಗ್ಮೆಂಟ್ ಇರುತ್ತಲ್ವ ಅದನ್ನ ಇನ್ನೂ ಜಾಸ್ತಿ ಮಾಡುತ್ತೆ ಇದು. ಸೊ ಟ್ಯಾನ್ ಆಗುತ್ತೆ, ಮುಖ ಸ್ವಲ್ಪ ಡಾರ್ಕ್ ಆಗೋಕ್ಕೆ ಶುರು ಆಗುತ್ತೆ, ಕಪ್ಪಾಗೋಕ್ಕೆ ಶುರು ಆಗುತ್ತೆ. ಮೂರನೇದು ನಮ್ಮ ಆಕ್ಸಿಡೇಟಿವ್ ಸ್ಟ್ರೆಸ್ ಅಂತ ಹೇಳ್ತೀವಲ್ವ, ಸೊ ಆಕ್ಸಿಡೇಟಿವ್ ಸ್ಟ್ರೆಸ್ ಮತ್ತು ಇನ್ಫ್ಲಮೇಷನ್ ಜಾಸ್ತಿ ಮಾಡುತ್ತೆ. ಸೊ ಸ್ಕಿನ್ ಇರಿಟೇಷನ್ನು, ಆ್ಯಕ್ನೆ, ರೆಡ್ನೆಸ್ ಎಲ್ಲ ಇದ್ದರೆ, ಪಿಂಪಲ್ ಇದ್ದರೆ ಅದೆಲ್ಲ ಜಾಸ್ತಿ ಆಗೋಗ್ಬಿಡುತ್ತೆ. ಆಮೇಲೆ ಒಂದು ತುಂಬ ಇಂಪಾರ್ಟೆಂಟ್ ಥಿಂಗ್ ಇದು ಏನು ಮಾಡುತ್ತೆ ಅಂದರೆ, ನೀವು ನೋಡ್ತೀರಾ ಅಲ್ವಾ ನಿಮ್ಮ ಮಕ್ಕಳಲ್ಲಿ, ನಿಮ್ಮಲ್ಲಿ ಟೀನೇಜ್ ಹುಡುಗರಿದ್ದರೆ ತುಂಬ ಫೋನ್ ನೋಡ್ತಾ ಇದ್ರೆ ನೀವೇ ಬೈತಾ ಇರ್ತೀರಾ, ನೀವು ಅಪ್ಪ ಅಮ್ಮ ನೋಡ್ತಾ ಇದ್ರೆ ಇದನ್ನು ನೀವೇ ಬೈತಾ ಇರ್ತೀರಾ, ಅಯ್ಯೋ ಬೇಗ ಮಲ್ಕೋ, ನಿದ್ದೆನೇ ಬರಲ್ಲ, ರಾತ್ರಿ ಎಲ್ಲ ನೋಡ್ತಾರೆ. ನಂಗೆ ಎಷ್ಟು ಜನ ಪೇರೆಂಟ್ಸ್ ಬರ್ತಾರಲ್ವಾ ಮಕ್ಕಳ ಜೊತೆ ಎಲ್ಲ ಹೇಳ್ತಾರೆ ನನಗೆ, ಓ ಇದೆಲ್ಲ ಬರೀ ಫೋನ್ ನೋಡ್ತಾ ಕೂತಿರ್ತಾರೆ ರಾತ್ರಿ ಎಲ್ಲ, ನಿದ್ದೆನೇ ಮಾಡಲ್ಲ ಸರಿಯಾಗಿ ಅಂತ. ಫೋನ್ ನೋಡ್ತಾ ಕೂತಿರ್ತಾರೆ, ಅದು ಇಂಟ್ರೆಸ್ಟಿಂಗ್ ಆಗಿದೆ, ಅದಕ್ಕೆ ನಿದ್ದೆ ಮಾಡೋದಲ್ಲ. ಆ ಫೋನಿಂದ ಬರೋ ಲೈಟ್ ಕಣ್ಣು ಒಳಗೆ ಬೀಳುತ್ತಲ್ವ, ಅದು ಏನು ಮಾಡುತ್ತೆ ಅಂದರೆ ನಮಗೆ ನಿದ್ದೆ ಮಾಡೋಕ್ಕೆ ಬಾಡಿಯಲ್ಲಿ ಒಂದು ಹಾರ್ಮೋನ್ ಸೆಕ್ರೇಟ್ ಆಗುತ್ತೆ, ಅದಕ್ಕೆ ಹೇಳ್ತೀವಿ ನಾವು ಮೆಲಿಟೋನಿನ್. ಆ ಮೆಲಿಟೋನಿನ್ ಸೆಕ್ರೇಟ್ ಮಾಡೋದನ್ನು ಇದು ಕಟ್ ಮಾಡಿಬಿಡುತ್ತೆ, ಕಡಿಮೆ ಮಾಡಿಬಿಡುತ್ತೆ. ಸೊ ನಿದ್ದೆ ಬರಲ್ಲ ಅವ್ರಿಗೆ, ಇಲ್ಲದೇ ಇದ್ರು ಫೋನ್ ನೋಡ್ತಾ ಕೂತಿದ್ರೆ, ಏನು ಬೋರಾಗಿರೋದು ನೋಡ್ತಾ ಕೂತಿದ್ರು ನಿದ್ದೆ ಬರಲ್ಲ, ಯಾಕಂದರೆ ಆ ಲೈಟ್ ಅಷ್ಟು ಕಣ್ಣೊಳಗೆ ಹೋಗ್ಬಿಟ್ಟು ಡ್ಯಾಮೇಜ್ ಮಾಡುತ್ತೆ. ಸೊ ಅದಕ್ಕೆ ಅದು ಇಂಪಾರ್ಟೆಂಟ್. ನಿದ್ದೆ ಸರಿಯಾಗಿ ರಾತ್ರಿ ಮಾಡದೇ ಇದ್ದರೆ ಆ ಹಾರ್ಮೋನ್ ರಾತ್ರಿ ಸೆಕ್ರೇಟ್ ಆಗದಿದ್ರೆ ಬೆಳಗ್ಗೆ ಎದ್ದ ತಕ್ಷಣ ನಮ್ಗೆ ತುಂಬ ಹಾರ್ಮೋನ್ ಸೆಕ್ರೇಟ್ ಆಗುತ್ತೆ, ನಮ್ಮ ಸಿಸ್ಟಮ್ ಎಲ್ಲ ಸರಿಯಾಗಿ ನಡ್ಸೋಕ್ಕೆ, ಅದೆಲ್ಲ ಕಡಿಮೆ ಸೆಕ್ರೇಟ್ ಆಗುತ್ತೆ. ಫಸ್ಟು ನೀವು ರಾತ್ರಿ ಒಂದು 8 ಗಂಟೆ ಮೇಲೆ ಜಾಸ್ತಿ ಮೊಬೈಲ್ ನೋಡಬೇಡಿ, ಬುಕ್ ಓದೋಕ್ಕೆ ಶುರು ಮಾಡಿ, ಜನದ ಹತ್ರ ಮಾತಾಡಿ, ಇದೆಲ್ಲ ಮಾಡಿ. ನಿಮಗೆ ನೋಡಲೇಬೇಕು ಮೊಬೈಲ್ ಅಂದರೆ ಮೊಬೈಲಿಗೆ ಈ ಸ್ಕ್ರೀನ್ಗಳು ಸಿಗುತ್ತೆ ಇವಾಗ, ಅದ್ರ ಮೇಲೆ ಅಂಟಿಸ್ಬೋದು. ಅಂಥದ್ದು ಸ್ಕ್ರೀನ್ ಅಂಟಿಸಿದ್ರೆ ಅದರಲ್ಲಿ ಬರೋ ರೇಸ್ ಸ್ವಲ್ಪ ಕಡಿಮೆ ಇರಿಟೇಟ್ ಆಗುತ್ತೆ ನಿಮಗೆ, ಕಡಿಮೆ ಪೆನಿಟ್ರೇಟ್ ಆಗುತ್ತೆ. ಮುಖದ ಮೇಲೆ ಹಿಂಗೆ ನೋಡ್ಕೊಂಡಿರಬೇಡಿ, ಹಿಂಗೆ ನೋಡಿ. ಫ್ರೆಂಡ್ಸ್ ಹತ್ರ ಮಾತಾಡಬೇಕಿದ್ರೆ ಹಿಂಗೆ ನೋಡ್ಕೊಂಡು ಮಾತಾಡಬೇಡಿ, ವಿಡಿಯೋ ಕಾಲ್ ಮಾಡಬೇಡಿ, ಆಡಿಯೋ ಕಾಲ್ ಮಾಡಿ. ಕಿವಿಲಿ ಅದು ಏನೋ ಇಯರ್ಫೋನ್ಸ್ ಇಟ್ಕೊಂಡ್ರೆ ಇದನ್ನು ನೋಡೋದು ಅವಶ್ಯಕತೆ ಇರಲ್ಲ. ಕಂಪ್ಯೂಟರ್ ಏನಾರು ಕೆಲಸ ಮಾಡಬೇಕಿದ್ರೆ ಕಂಪ್ಯೂಟರ್ ಸ್ಕ್ರೀನು ನಿಮಗೆ ನೋಡೋಷ್ಟೊತ್ತೇ ನೋಡಿ, ನೋಡಬೇಕಾಗದೇ ಇರೋ ಹೊತ್ತು ಏನೋ ಮೀಟಿಂಗ್ ಮಾಡ್ತಾಯಿದ್ರೆ ಜನದ ಹತ್ರ ಮಾತಾಡಿ, ಇದು ಹಿಂಗೆ ಇರುತ್ತೆ. ನೆಕ್ಸ್ಟ್ ಒಂದು ಸತಿ ನೋಡಿದ್ದೀನಿ, ಆ ರೇಸ್ ನಿಮ್ಗೆ ಹಾರ್ಮ್ ಮಾಡ್ತಾನೆ ಇರುತ್ತಲ್ವ, ಅದು ಹಿಂಗೆ ಮಡ್ಸ್ಬಿಟ್ರೆ ಅದು ಹಾರ್ಮ್ ಮಾಡಲ್ಲ. ಮತ್ತು ನಿಮಗೆ ಸನ್ಸ್ಕ್ರೀನ್ ಏನು ಸಿಗುತ್ತೋ ಅದರಲ್ಲಿ ನಿಮ್ಗೆ ಆಲ್ರೆಡಿ ನಿಮಗೆ ಗೊತ್ತು UVA UVB ನೋಡಬೇಕು, ಅದು SPF ಅಂತ ಬರೆದಿರುತ್ತೆ, 30ರಿಂದ 50 SPF is good. ಅದ್ರ ಮೇಲೆ ನಿಮ್ಗೆ ತುಂಬ ವಿಡಿಯೋ ನಾನು ಮಾಡಿದ್ದೀನಿ ಮುಂಚೆನೂ, ಯಾವಾಗ ನಿಮ್ಗೆ ಹೇಳಿದ್ದೀನಿ UVA UVB block ಮಾಡೋಕ್ಕೆ ಇದು ಸಾಕು. ಬಟ್ ನಿಮಗೆ ಟ್ಯಾನ್ ಪ್ರೊಟೆಕ್ಷನ್ ಮಾಡಬೇಕಾದ್ರೆ TPA ಅಂತ ಒಂದು ಫ್ಯಾಕ್ಟರ್ ಇರುತ್ತೆ, ಅದನ್ನು ನೋಡಬೇಕು ಅಂತ.
ಇದನ್ನು ಬ್ಲೂ ಲೈಟು, ವಿಸಿಬಲ್ ಲೈಟು ಸ್ವಲ್ಪ ಬ್ಲಾಕ್ ಮಾಡಬೇಕಿದ್ರೆ ನಮಗೆ ಅದರಲ್ಲಿ ಬರೆದಿರುತ್ತೆ blue light filters also available ಅಂತ. ಅಂಥ ಸನ್ಸ್ಕ್ರೀನ್ನ ನೋಡಿ ತಗೊಳ್ಳಿ, ಅದು ಇಂಪಾರ್ಟೆಂಟ್ ನಿಮಗೆ ಮಾಡೋಕ್ಕೆ. ಬಟ್ ನೀವು ಎಷ್ಟೇ ಸನ್ಸ್ಕ್ರೀನ್ ಹಾಕಿ ಏನೇ ಮಾಡಲಿ, ಆ ಗ್ಯಾಜೆಟ್ ನೀವು ಎಷ್ಟೊತ್ತು ಯೂಸ್ ಮಾಡ್ತೀರಾ ಅದು ತುಂಬ ಇಂಪಾರ್ಟೆಂಟು. ಸ್ಪೆಷಲಿ ರಾತ್ರಿಗಂತೂ ತುಂಬಾ ಕಡಿಮೆ ಮಾಡಿ. So be very very careful and take care. ನಿಮ್ಮ ಕನ್ನಡದ ವಿಡಿಯೋ ತುಂಬ ಮಾಡಬೇಕು ಅಂತ ಇದ್ದೀನಿ. ಸೊ ನಿಮ್ಗೆ ಏನೇನು ಕನ್ನಡದಲ್ಲಿ ಬೇಕೋ ನೀವು ಟಾಪಿಕ್ ಬರೆದ್ರೆ ನಾನು ಅದೆಲ್ಲ ಇನ್ಮೇಲೆ ಕನ್ನಡದಲ್ಲಿ ಲಾಂಗ್ ವಿಡಿಯೋಸ್ ಮಾಡ್ತಾಯಿರ್ತೀನಿ. ಇನ್ಸ್ಟಾಗ್ರಾಮಲ್ಲೂ ಚಿಕ್ಕ ಚಿಕ್ಕ ವಿಡಿಯೋಸ್ ಹಾಕ್ತಾ ಇರ್ತೀನಿ. ನಂಗೆ ನೀವು ಎಷ್ಟು ನಂಗೆ ಕಾಮೆಂಟ್ಸ್ ಬರೀತೀರಾ, ಲೈಕ್ಸ್ ಮಾಡ್ತೀರಾ, ಅಷ್ಟು ನಂಗೆ ಎನ್ಕರೇಜ್ ಆಗುತ್ತೆ ಇನ್ನೂ ಮಾಡೋಕ್ಕೆ. ನನಗೆ ಹೇಳಿ ಏನು ಬೇಕು ಅಂತ ನಾನು ಕಂಟಿನ್ಯೂ ಮಾಡ್ತಾ ಇರ್ತೀನಿ.